Sir, good morning sir. Hampi ಸರ್ಗೆ ಕನ್ನಡ ರಾಜ್ಯೋತ್ಸವ ಕೊಡ್ತಿದ್ದೀರಿ. ಹಂಪಿ ಸರ್ಗೆ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಕೊಟ್ಟಿದ್ದು ಧನ್ಯವಾದ. ಇಡೀ ಮೈಸೂರು ಪತ್ರಕರ್ತರ ಪರವಾಗಿ ತಮಗೆ ಧನ್ಯವಾದ.
ಭಾಳ ವರ್ಷಗಳಿಂದ ಅದು ನೆನಪು ಬುದ್ಧಿ ಬಿದ್ದಿತ್ತು, 60 ವರ್ಷ ಆಗಲಿ ಅಂತ ಕಾಯ್ತಾ ಇದ್ದು. ಹಾಗಾಗಿ ಈ ಸಾರಿ 60 ವರ್ಷದ ಮೇಲೆ ಆಗಿದೆಯಲ್ಲ.
ಆಗಿದೆ. ಬಟ್ ಈ ಸತಿ ಅರ್ಜಿ ಹಾಕಿಸ್ಕೊಳ್ದಲ್ಲೇ ಕೊಟ್ಟಿರೋದ್ರಿಂದ
ಅರ್ಜಿ ಹಾಕದೇನೆ ಕೊಟ್ಟಿದ್ದೀವಿ ಈ ಸಾರಿ.
ಹೌದು,
ಯಾರಿಗೂ ಅರ್ಜಿ ಹಾಕ್ಸಿಲ್ಲ.
ಹೌದು.
ಅದನ್ನು ಪಾಪ ಎಲೆ ಮರೆ ಕಾಯಿ ಅಂತ ಇದ್ದಂಥವ್ರಿಗೆಲ್ಲ ಹುಡುಕಿ ಹುಡುಕಿ ಕೊಟ್ಟಿದ್ದೀವಿ. ಮತ್ತು ಸಾಮಾಜಿಕ ನ್ಯಾಯ ಎಲ್ಲ ರೀಜನಲ್ ಬ್ಯಾಲೆನ್ಸ್ ಮಾಡಿರ್ತಕ್ಕಂಥದ್ದು ಎಲ್ಲ ಮಾಡಿದ್ದೀವಿ. ಎಲ್ಲ ಜಿಲ್ಲೆಗೂ ತಪ್ಪದಾಗ ಕೊಟ್ಟಿದ್ದೀವಿ.
ಹಂಗಾಗಿ ಮೈಸೂರು ಪತ್ರಕರ್ತರ ಪರವಾಗಿ ಧನ್ಯವಾದಗಳು ತಮಗೆ.
Okay, thank you.
DA release ಮಾಡಿಕೊಟ್ಟಿದ್ದಾರೆ ಸರ್ಕಾರಿ ನೌಕರಿಗೆ. DA sir release ಆಗಿದೆ. ಲಾಸ್ಟ್ ಟೈಮ್ ತಾವು ಹೇಳಿದ್ರಿ ಆಗುತ್ತೆ ಅಂತೇಳಿ, ಅದು ಆಗಿದೆ ಅಂತ ಅವರು ಅವರು ಖುಷಿಯಾಗಿದ್ದಾರೆ.
ಅದು ಆಗಿದೆ,
ಸರ್, ಈಗ ಮೈಸೂರಲ್ಲಿ ಹುಲಿ ದಾಳಿ ಪ್ರಕರಣಗಳು ಹೆಚ್ಚಾಗ್ತಾ ಇದ್ದಾವೆ. ಅಂದರೆ ಬ್ಯಾಕ್ ಟು ಬ್ಯಾಕ್ ಇಬ್ಬರು ರೈತರು.
ಅದಕ್ಕೆ ಏನಾಗಿದೆ ಅಂತಂದರೆ, ನಿಜ ಹೇಳಬೇಕು ಅಂತಂದರೆ, ಫಾರೆಸ್ಟ್ನಲ್ಲಿ ಜನಗಳು ಜಾಸ್ತಿ ಓಡಾಡೋಕ್ಕೆ ಶುರು ಮಾಡಿಬಿಟ್ಟಿದ್ದಾರೆ. ರಿಸಾರ್ಟ್ಗಳೆಲ್ಲ ಆಗ್ಬಿಟ್ಟಿದ್ದಾವೆ, ಆಮೇಲೆ ಸಫಾರಿಗಳೆಲ್ಲ ಜಾಸ್ತಿ ಆಗ್ತಾಯಿದೆ. ಸೊ ಅದು ಒಂದು. ಎರಡನೇದು ನೀರು ಮತ್ತು ಮೇವು ಇಲ್ಲದೆ ಇರ್ತಕ್ಕಂಥದ್ದು. ಮೂರನೇದು ಈ ಚಿರತೆಗಳ ಹಾವಳಿ ಒಳಗಡೆ, ಫಾರೆಸ್ಟ್ ಒಳಗಡೆ. ಸೊ ಇವೆಲ್ಲ ಕಾರಣಗಳಿಗಾಗಿ ಅವು ಮೇವು ನೀರಿಗೋಸ್ಕರ ಹೊರಗಡೆ ಬರ್ತವೆ. ಆನೆಗಳು, ಹುಲಿಗಳು, ಚಿರತೆಗಳು, ಕಾಡಂದಿಗಳು, ಜಿಂಕೆಗಳು ಇವೆಲ್ಲ ಬರ್ತವೆ. ಸೊ ಇದರಿಂದ ನಿನ್ನೆ ಒಂದು ಮೀಟಿಂಗ್ ಮಾಡಿದ್ದಾರೆ ಇವರು, ಮಹಾದೇವಪ್ಪ, ವೆಂಕಟೇಶು, ಫಾರೆಸ್ಟ್ ಮಿನಿಸ್ಟ್ರು ಎಲ್ಲ ಒಂದು ಮೀಟಿಂಗ್ ಮಾಡಿದ್ದಾರೆ. ನಾನು ಒಂದು ಮೀಟಿಂಗ್ ತಗೋತಾ ಇದ್ದೀನಿ ಈಗ.
ಅಕ್ರಮ ರೆಸಾರ್ಟ್ಗಳಿಗೆ ಏನಾದ್ರು ಕಡಿವಾಣ ಹಾಕೋ ಕೆಲಸ ಆಗುತ್ತೆ? ಅಕ್ರಮ ರೆಸಾರ್ಟ್ಗಳಿಗೆ ಕಡಿವಾಣ ಹಾಕೋ ಕೆಲಸ ಆಗುತ್ತೆ ಸರ್?
ಕೆಲಸ ಮಾಡೇ ಮಾಡ್ತೀವಿ. ಯಾರೇ ಅಕ್ರಮವಾಗಿ ರೆಸಾರ್ಟ್ಗಳು ಮಾಡ್ಕೊಂಡಿದ್ದಾರೆ ಅವ್ರ ಮೇಲೆ ಕ್ರಮ ತಗೋತೀವಿ.
ತಾವು ಹೇಳ್ದಂಗೆ ಸಫಾರಿ
ಆಗ್ತಾ ಇದೆ, ರೆಸಾರ್ಟ್ಗಳೇ ಜಾಸ್ತಿ ಆಚೆ ಬರ್ತಾ ಇದೆ ಅನ್ನೋದು ಮಾತು.
ಅದು ಒಂದು ಕಾರಣ ಅಷ್ಟೇನೆ, ಅದೇ ಮುಖ್ಯ ಕಾರಣ ಅಲ್ಲ, ಅದು ಒಂದು ಕಾರಣ.
ಈಗ ಸಫಾರಿಗಳು ಜಾಸ್ತಿ ಆಗ್ತಾ ಇದೆ ಅಂತ ತಾವು ಹೇಳಿದ್ರೆ, ನಾಲ್ಕು ನಾಲ್ಕು ಟ್ರಿಪ್ ಮಾಡ್ತಾ ಇದ್ದಾರೆ ಬೆಳಗ್ಗೆಯಿಂದ ಸಂಜೆವರೆಗೂ.
ಅದಕ್ಕೆ ಕಡಿಮೆ ಮಾಡಿ, ಕಡಿಮೆ ಮಾಡಿ ಅಂತ ಹೇಳಿದ್ದೀನಿ.
ಕಡಿಮೆ ಮಾಡಿದ್ದಾರೆ ಈಗ ಸಂಜೆ.
ಕಡಿಮೆ ಮಾಡಿ ಅಂತ ಹೇಳಿದ್ದೀನಿ.
ಸರ್, ಬಿಹಾರ ಚುನಾವಣೆ ಹೋಗ್ತೀರಾ ಸರ್ ಅಂತ?
ಬಿಹಾರ ಚುನಾವಣೆ ಪ್ರಚಾರಕ್ಕೆ
ನನಗೆ ಇಲ್ಲಿವರೆಗೆ ಕರೆ ಬಂದಿಲ್ಲ, ಕರೆ ಬಂದರೆ ಹೋಗ್ತೀನಿ.
ವಾತಾವರಣ ಹೇಗಿದೆ ಅಂತೆ ಸರ್ ಬಿಹಾರದ?
ನಮ್ಮ ಪ್ರಕಾರ ಇಂಡಿಯಾ ಗೆಲ್ತದೆ ಅಂತ ಇದೆ.
ಸರ್, ಈಗ ಬೆಂಗಳೂರಿನಲ್ಲಿರುವ ಬಿಹಾರ್ ಮತದಾರರಿಗೆ ಇವತ್ತು DK Shivakumar ಅವರು ಮಾತಾಡ್ತಾ ಇದ್ದಾರೆ. ಅಂದರೆ ನಮಗೆ ಸಪೋರ್ಟ್ ಮಾಡಿ ಅನ್ನುವಂಥದ್ದನ್ನು ಬೆಂಗಳೂರು ಸಭೆ ಮಾಡ್ತಾ ಇದ್ದಾರೆ.
ಬಿಹಾರ್ನವರು ಭಾಳ ಜನ ಇದ್ದಾರೆ, ಅವರು ಮನವಿ ಮಾಡೋದು ಮಾಡ್ತೀವಿ, ನೋಡೋಣ ಅವ್ರು ಏನು ಮಾಡ್ತಾರೆ ಅಂತ.
ಆಚೆ ಬರ್ತಾ ಇದೆ ಅನ್ನೋದು ಮಾತು.
ಅದು ಒಂದು ಕಾರಣ ಅಷ್ಟೇನೆ, ಅದೇ ಮುಖ್ಯ ಕಾರಣ ಅಲ್ಲ, ಅದು ಒಂದು ಕಾರಣ.
ಈಗ ಸಫಾರಿಗಳು ಜಾಸ್ತಿ ಸರ್, ಸಫಾರಿಗಳು ಜಾಸ್ತಿ ಆಗ್ತಾ ಇದೆ ಅಂತ ತಾವು ಹೇಳಿದ್ರಿ. ನಾಲ್ಕು ನಾಲ್ಕು ಟ್ರಿಪ್ ಮಾಡ್ತಾ ಇದ್ದಾರೆ ಬೆಳಗ್ಗೆಯಿಂದ ಸಂಜೆವರೆಗೂ.
ಅದಕ್ಕೆ ಕಡಿಮೆ ಮಾಡಿ, ಕಡಿಮೆ ಮಾಡಿ ಅಂತ ಹೇಳಿದ್ದೀನಿ.
ಕಡಿಮೆ ಮಾಡಿದ್ದಾರೆ ಈಗ ಒಂದು ಸಂಜೆ.
ಕಡಿಮೆ ಮಾಡಿ ಅಂತ ಹೇಳಿದ್ದೀನಿ.
ಸರ್, ಬಿಹಾರ ಚುನಾವಣೆ ಹೋಗ್ತೀರಾ ಸರ್ ಅಂತ?
ಬಿಹಾರ ಚುನಾವಣೆ ಪ್ರಚಾರಕ್ಕೆ.
ನನಗೆ ಇಲ್ಲಿವರೆಗೆ ಕರೆ ಬಂದಿಲ್ಲ, ಕರೆ ಬಂದರೆ ಹೋಗ್ತೀನಿ.
ವಾತಾವರಣ ಹೇಗಿದೆ ಅಂತೆ ಸರ್ ಬಿಹಾರದ?
ನಮ್ಮ ಪ್ರಕಾರ ಇಂಡಿಯಾ ಗೆಲ್ತದೆ ಅಂತ ಇದೆ.
ಸರ್, ಈಗ ಬೆಂಗಳೂರಿನಲ್ಲಿರುವ ಬಿಹಾರ್ ಮತದಾರರಿಗೆ ಇವತ್ತು ಡಿ.ಕೆ. ಶಿವಕುಮಾರ್ ಅವರು ಮಾತಾಡ್ತಾ ಇದ್ದಾರೆ. ಅಂದ್ರೆ ನಮಗೆ ಸಪೋರ್ಟ್ ಮಾಡಿ ಅನ್ನುವಂಥದ್ದನ್ನ ಬೆಂಗಳೂರು ಸಭೆ ಮಾಡ್ತಾ ಇದ್ದಾರೆ.
ಬಿಹಾರ್ನವರು ಭಾಳ ಜನ ಇದ್ದಾರೆ, ಅವರು ಮನವಿ ಮಾಡೋದು ಮಾಡ್ತೀವಿ, ನೋಡೋಣ ಅವ್ರು ಏನು ಮಾಡ್ತಾರೆ ಅಂತ.
ಏನ್ ಫ್ಯಾಕ್ಟರ್ ವರ್ಕೌಟ್ ಆಗ್ಬೋದು?